ನೀರು ನೀರು ಗತೆ ಆಗ್ಬೇಕ್ರಿ ಇದು. ನೋಡ್ರಿ ಫ್ರೆಂಡ್ಸ, ಇದಕ್ಕೆ ಹೆಣ್ಮಕ್ಳ ಹಣೆ ಬರನ ಭಾಳ ಕೆಟ್ಟ ಬರ್ದಿರ್ತಾನ ಆ ದೇವ್ರ. ಫೈನಲ್ ಸಾರಿ ಕಡ್ಲಿ ರೀ, ಹಾಂ ಕಡ್ಲಿ ನೋಡ್ರಿ. ಈಗ ಸೆಕೆಂಡ್ ರೌಂಡ್ ಹಾಕೇನಿ ಕೊಬ್ಬರಿ ಅಂತ ಹೊಡ್ಕೊಂಡು ಬಂದೆ ರೀ ನಾನು. ಸೊ ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಫ್ರೆಂಡ್ಸ್ ನೋಡಿರಿ, ಎಂಟು ಗಂಟೆ ಹೋದವಳು ಈಗ ಹನ್ನೊಂದು ಗಂಟೆ ಬಂದೇನಿ ರೀ ನಾನು. ಈಗ ಹನ್ನೊಂದು ಹತ್ತಾಗಿತ್ತು ರೀ ಆಗಲೇ ಟೈಮ್. ಈಗ ಬಂದು ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಂತಂದು ಮಾಡಾಕತ್ತೇನೆ ರೀ. ಅದೇ ಒಂಚೂರು ನೀರು ದೋಸೆ ಮಾಡಾಕತ್ತೇನೆ ರೀ ಫ್ರೆಂಡ್ಸ್. ಈಗ ನೋಡ್ರಪ್ಪ, ಕೆಲ್ಸಕ್ಕೆ ಹೋಗಿ ಬಂದೆ ರೀ ನಾನು. ಕೆಲ್ಸಕ್ಕೆ ಹೋಗಿ ಬರೋಣ ಅಂದ್ರೆ ಹನ್ನೊಂದು ಹತ್ತಾಗೈತೆ. ಈಗ ಬಂದು ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಂತಂದು ನಾಷ್ಟ ಇವತ್ತು ಮಾಡಾಕತ್ತೇನೆ ರೀ. ಅದು ಎಷ್ಟು ದಿನದ ಮ್ಯಾಗ. ಸೊ ನಾಷ್ಟಾಕ್ಕೆ ನೋಡಿರಿ, ಬೆಳಗ್ಗೆ ಅಕ್ಕಿ ನೆನೆ ಹಾಕಿ ಹೋಗಿದ್ದೆ, ಅಂದ್ರೆ ರೇಷನ್ ಅಕ್ಕಿ ರೀ. ಇದು ನೀರು ದೋಸೆ ಮಾಡಾಕಂತಂದ್ರೆ ಈಗ ನೆಂದಾವ್ರಿ ನಾ ಬರೋ ತನಕ. ಅಂದ್ರೆ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿನಲ್ರಿ. ನೋಡಿರಿ ಈ ಥರ ನೆಂದಿದಾವ ಅಕ್ಕಿ. ಸೊ ಇದನ್ನು ಚಲೋತ್ನಂಗೆ ತೊಗೊಂಡು ಬಂದು ಈಗ ಒಂದು ತೆಂಗಿನಕಾಯಿ ಹೊಡಿತೇನೆ ರೀ. ಅಂದ್ರೆ ನೀರು ದೋಸೆಗೆ ತೆಂಗಿನಕಾಯಿ ಬೇಕ್ರಿ, ಅಂದ್ರೆ ಕೊಬ್ಬರಿ ಹಾಕ್ಬೇಕು ರೀ ಅದಕ್ಕೆ. ಅದ್ರ ಸಂಬಂಧ ಒಂದು ತೆಂಗಿನಕಾಯಿ ಐತ್ರಿ ಸಣ್ಣದು, ಅದನ್ನು ಒಡ್ಕೊಂಡು ಬಂದು ಸ್ವಲ್ಪ ಕೊಬ್ಬರಿ ತೊಗೊಂತೇನೆ ರೀ. ಕೊಬ್ಬರಿ ತೊಗೊಂಡು ಇದನ್ನ ಚಲೋತ್ನಂಗೆ ತೊಗೊಂಬಂದು ಮಿಕ್ಸಿಗೆ ಹಾಕ್ತೇನೆ ರೀ. ಈಗ ಕೊಬ್ಬರಿ ಅಂತ ಹೊಡ್ಕೊಂಡು ಬಂದೆ ರೀ ನಾನು. ಸಾರಿ ತೆಂಗಿನಕಾಯಿ <laughs> ಕೊಬ್ಬರಿ ಅಂತೀನಿ ನೋಡಿರಿ. ನೋಡಿರಿ ಈಗ ಸಿಪ್ಪ್ಯಾಗಿಂದ ಬೇರ್ಪಡಿಸಿದಾತ್ರಿ ಕೊಬ್ಬರಿನ. ತ ಈಗ ತಗೊಂಡು ಒಂದು ಬೌಲ್ದಾಗ ನೀರು ಹಾಕಿ ಇಟ್ಟು ಇಟ್ಟೇನಿ ರೀ. ಯಾಕಂದ್ರೆ ಅದ್ರಾಗ ಸಿಪ್ಪಿ ಅವೆಲ್ಲ ಇರ್ತಲ್ಲ ರೀ, ಅದ್ರ ಸಂಬಂಧ ಸ್ವಚ್ಛಾಗಿ ತೊಗೊಂಡು ಈಗ ಇದನ್ನು ಚಟ್ನಿಗೂ ರೀ, ಆಮೇಲೆ ದೋಸೆಗೂ ಹಾಕ್ತೇನೆ ರೀ. ಸಣ್ಣದೈತ್ರಿ ಅದು, ಅದ್ರ ಸಂಬಂಧ ಸ್ವಲ್ಪ ಮಾಡ್ತೇನೆ ರೀ ಚಟ್ನಿ. ನೋಡಿರಿ ಫ್ರೆಂಡ್ಸ, ಈಗ ಹೇರ್ಕೊಂಡಾಗತ್ತೇನೆ ರೀ. ಯಾಕಂದ್ರೆ ಅದು ನಮ್ದು ಮಿಕ್ಸಿ ಕೆಟ್ಟೈತ್ರಿ, ಅಲ್ಲಿ ಬಾಜು ವಾಚ್ಮ್ಯಾನ್ ಅವ್ರದ್ದು ಇಸ್ಕೊಂಡು ಬಂದು ಹಾಕ್ ಹಾಕೊಂಡಾಗತ್ತೇನೆ ರೀ. ಅದ್ರಾಗ ಜಾರ್ನು ಸರಿ ಇಲ್ರಿ, ಅದ್ರ ಸಂಬಂಧ ಸ್ವಲ್ಪ ಹೇರ್ಕೊಂಡು ನಾನೇ ಇದನ್ನು ಮಿಕ್ಸಿಗೆ ಹಾಕ್ಕೊಂತೇನೆ ರೀ. ಟೈಮ್ ಭಾಳ ಆಗೈತೆ ರೀ, ಹನ್ನೊಂದುವರೆ ಆಗಿ ಬಂತಾಗಲೇ, ಇನ್ನೂ ನಾಷ್ಟ ಇಲ್ರಿ. ಇದು ನೋಡ್ರಿ, ಈಗ ಸಣ್ಣ ಜಾರ್ ತೊಗೊಂಡೇನಿ ರೀ. ಸಣ್ಣ ಜಾರಿಗೆ ಈಗ ಒಂಚೂರು ಚಟ್ನಿ ಅಂತಂದು ಕೊಬ್ಬರಿ ತೊಗೊತೇನೆ ರೀ. ಸ್ವಲ್ಪ ಸಾಕ್ರಿ, ಯಾಕಂದ್ರೆ ಜಾಸ್ತಿ ಚಟ್ನಿ ತಿನ್ನಂಗಿಲ್ಲ ರೀ. ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಚೂರು ಹುಣಸೆಹಣ್ಣು ತೊಳೆದೇನು ರೀ, ತೊಳೆದು ಹಾಕೀನಿ ಅದ್ರ ಸಂಬಂಧ. ಸೊ ಇದಕ್ಕೆ ಉಪ್ಪು ಹಾಕಿ ರುಬ್ಬಿಡೋದ್ರಿ ಇಷ್ಟ. ಚಟ್ನಿ ಯಂತ್ರ ಭಾಳ ಸಿಂಪಲ್ ಐತ್ರಿ. ನಾವು ಅರ್ಜೆಂಟಾಗಿ ಏನಾರ ಮನ್ಯಾಗ ಈ ಪುಟಾಣಿ ಏನಾರ ಕಡ್ಲೆ ಬೀಜ ಏನು ಇರಲಿಲ್ಲ ಅಂದ್ರೆ ಇಷ್ಟ ಸಿಂಪಲ್ಲಾಗಿ ಮಾಡ್ಕೋಬೋದು ರೀ. ಮೂರ ಇಂಗ್ರೀಡಿಯೆಂಟ್ಸ್ ರೀ. ಉಪ್ಪು ಉಪ್ಪು ಇದು ಸಾರಿ ಕೊಬ್ಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಇದೊಂದು ಮೂರು ಹಾಕಿಬಿಟ್ರೆ ಚಟ್ನಿ ರೆಡಿ ರೀ. ಇದು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಸೊ ಇದಂತ್ರ ರೆಡಿ. ಈಗ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಚಟ್ನಿನೂ ರೆಡಿ ರೀ. ಈ ಕಡೆ ಇನ್ನೊಂದು ಜಾರ್, ದೊಡ್ಡದು ಜಾರ್ ತೊಗೊಂಡೇನಿ ರೀ. ದೊಡ್ಡ ಜಾರಿಗೆ ಈಗ ಅಕ್ಕಿನ ಹಾಕ್ಕೊತೇನೆ ರೀ. ಸೊ ಇದನ್ನು ಅಕ್ಕಿ ನೋಡಿರಿ ಫ್ರೆಂಡ್ಸ, ಈಗ ಅಕ್ಕಿ ಅಂತ ಹಾಕೊಳಕತ್ತೀನಿ ರೀ. ಸೊ ಅಕ್ಕಿ ಹಾಕೊಂಡ್ ಬಳಿಕ ಈಗ ಇದಕ್ಕೆ ಕೊಬ್ಬರಿ ಹಾಕ್ಕೊತೇನೆ ರೀ. ನೋಡಿರಿ, ಈ ಥರ ನೀರು ದೋಸೆಗೆ ನಾವು ಯಾವಾಗಲೂ ಕೊಬ್ಬರಿ ಹಾಕ್ಕೊಂಡು ಮಾಡೋದ್ರಿ ಇದು. ಸೊ ಇದನ್ನು ರುಬ್ಕೊಂಡು ಬಂದುಬಿಡ್ತೀನಿ ರೀ ಸ್ವಲ್ಪ ನೀರು ಹಾಕಿ. ಫಸ್ಟಾಗಿ ಈಗ ನೋಡಿರಿ, ಚಟ್ನಿಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕಾಕೊಳತ್ತೀನಿ. ಅದನ್ನು ಹಾಕಿದ ಮೇಲೆ ಇದು ಅಕ್ಕಿನ ರುಬ್ಕೊಂಡು ಹಾಕತ್ತೀನಿ ರೀ. ಸೊ ಅದಕ್ಕೆ ಕೊಬ್ಬರಿ ಎಲ್ಲ ಹಾಕಿದ್ದೀನಿ ರೀ. ಈಗ ರುಬ್ಕೊಳ್ಳೋದಷ್ಟೆ ನೋಡಿರಿ. ಫೈನಲ್ ಆಗಿ ನಾನಂತ್ರ ಇದು ಅಕ್ಕಿನ ಕೊಬ್ಬರಿ ಹಾಕಿ ರುಬ್ಕೊಂಡಾರ. ಸೊ ಈ ಥರ ಆಗ್ತೈತೆ ನೋಡ್ರಿ ಇದು. ಇದಾದ ಬಳಿಕ ನಾನೀಗ ಇದಕ್ಕೆ ನೀರು ಹಾಕ್ಕೊಂಡು ಬಿಡ್ತೀನಿ ರೀ. ನೀರು ನೀರು ಗತೆ ಆಗ್ಬೇಕ್ರಿ ಇದು ಹಿಟ್ಟು. ಸೊ ಇನ್ನೂ ಗಟ್ಟಿನ ಆತ್ರಿ ಇದು. ಇದಕ್ಕಿನ್ನೂ ಉಪ್ಪು ಹಾಕ್ಬೇಕು ರೀ. ಒಂದು ಎರಡು ಚಮಚ ಅಷ್ಟು ಉಪ್ಪು ಹಾಕ್ಕೊಂತೀನಿ ರೀ ರುಚಿಗೆ ತಕ್ಕಷ್ಟು. ಇನ್ನು ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು, ಆಗಲೇ ಹನ್ನೊಂದುವರೆ ಆತು ನೋಡಿರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ರೀ ನಾನು ಈಗ. ಭಾಳ ತಳ್ಳಗಿರ್ಬೇಕ್ರಿ ಇದು ನೀರು ದೋಸೆ ಅಂದ್ರೆ. ನೀರು ನೀರು ಗತೆ ಇರ್ಬೇಕ್ರಿ ಹಿಟ್ಟು, ನಾವು ಏನು ರುಬ್ಕೊಂಡಿರ್ತೇವಲ್ಲ ಅಕ್ಕಿದು. ಸೊ ಈಗ ನೋಡ್ರಿ, ಕರೆಕ್ಟ್ ಆಗೈತೆ ಇದು. ಹಾಂ, ಇದು ಕರೆಕ್ಟ್ ಆಗೈತ್ರಿ. ಇಷ್ಟು ಸಾಕು ನಮ್ಗೆ. ಇದು ಒಂಚೂರು ಉಪ್ಪು ಹಾಕಿನಲ್ರಿ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ನಮ್ಮದು ಇದು ಚಟ್ನಿನೂ ರೆಡಿ ಆಗೈತ್ರಿ. ಎಲ್ಲ ಅಂತೆ ಬಾಂಡೆ ಎಲ್ಲ ಮತ್ತೆ ಕೂಡಿಸಿಟ್ಟೇನಿ ರೀ. ಈಗ ಎಲ್ಲ ಕೆಲಸದಿಂತ್ರ ಬಂದ ಮಾಡ್ಕೋಬೇಕ್ರಿ ಈಗ.
ಇವ್ರು ನೋಡ್ರಿ ಮುಕ್ಕೊಂಡಿದ್ದೆ ಬಾಳೆವು. ಏನು ಮಾಡ್ತೀರಿ, ಏನ ಅಂತಾರಲ್ರಿ, ಆರಾಮದ ಜೀವನ, ಆರಾಮದ ಜೀವನ ಅವ್ರದ್ದು. ನಮ್ದು ನೋಡ್ರಿ ಕಷ್ಟಪಟ್ಟು ದುಡ್ದು ಬಂದು ಮತ್ತು ಮನ್ಯಾಗಿಂದ ಮಾಡಿ ನಮ್ಮ ಹೆಣ್ಮಕ್ಳ ಹಣೆ ಬರನ ಭಾಳ ಕೆಟ್ಟ ಬರ್ದಿರ್ತಾನೆ ಆ ದೇವ್ರ ಅಲ್ರಿ ಫ್ರೆಂಡ್ಸ. ನೋಡ್ರಿ ಈಗ ಈ ದೋಸೆ ಹಂಚಿಟ್ಟೇನ್ರಿ, ದೋಸೆ ಹಂಚಿ ಹೋಗೈತಿ. ಸೊ ಸರಿ ಇಲ್ರಿ ಇದು, ಇರೋದ ಇದು ಒಂದು ಐತ್ರಿ ನನ್ನ ಕಡೆ. ಈಗ ಇದ್ರಾಗ ನಾನು ಹೆಂಗೆಂಗೋ ಹಾಕ್ತೀನಿ ರೀ ಈಗ, ಯಾಕಂದ್ರೆ ಒಂದು ಹೊಸ ತರೋ ಮಟ ಈಗ ಹಿಂಗೆ ಪೆಚ್ಚಾಡಿದ್ರೆ ಅದ್ರ ಸಂಬಂಧ ದೋಸೆಯಿಂದ ಹಿಟ್ಟು ಹಾಕಿದ್ದಿಲ್ಲ ರೀ ನಾನು, ಬರೀ ಪಡ್ಡು ಮಾಡ್ಕೊಂಡು ತಿನ್ನೋದಾಗೈತಿತ್ತು. ಈಗ ಹಂಚಂತ್ರ ಕಾಯಕ್ಕೆ ಇಟ್ಟೇನಿ, ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ವಾಟ್ಗೆನ ತೊಗೋಬೇಕಿತ್ತಿನ. ಸೊ ಒಂದು ಹಾಕಿ ನೋಡ್ತೀನಿ ರೀ ಫಸ್ಟಾಗಿ. ಹಂಚಿ ನೋಡ್ರಿ ಯಾವ ಥರ ಆಗೈತದು ನೋಡ್ರಿ. ನೀರು ದೋಸೆ ಅಂದ್ರೆ ಇದೇ ಥರ. ವಾ ಭಾಳ ರಾಡ್ರಿ ಇದು, ಗ್ಯಾಸಿನ ಕಟ್ಟ ಅನ್ನೋದು ಜಪಾಟ್ ಆಗಿರ್ತೈತೆ ರೀ. ಈಗ ಹೈ ಫ್ಲೇಮ್ ಇಡ್ತೇನೆ ರೀ. ಈ ಥರ ಹಾಕಿ ತಕ್ಕೊಂಡು ಬಿಡೋಣ ರೀ, ಯಾಕಂದ್ರೆ ಎಲ್ಲ ನೀರು ಇದ್ರಾಗ ಬರ್ತೈತೆ ರೀ. ನೋಡ್ರಿ ಆಗಲೇ ಅದ್ರ ಸಂಬಂಧ ಯಾರು ಜಾಸ್ತಿ ಮಾಡಂಗಿಲ್ಲ ರೀ ಇದ್ರ ಚಪಾಟಿನ ಭಾಳ ರುಚಿ ಭಾಳ ರೀ, ಅದ್ರದ್ದು ಕಷ್ಟ ಹೇಳ್ರಿ ಇದು. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂತೇನೆ ರೀ ಮೇಲೆ. ಸೊ ಮೇಲ್ಗಡೆ ನೋಡ್ರಿ ಈ ಥರ ಎಣ್ಣೆ ಹಾಕ್ಕೊಂತೇನೆ ರೀ. ಆ್ಯಕ್ಚುಲಿ ಇದು ಒಂದು ತಾಸು ಅಕ್ಕಿ ನೆನೆ ಹಿಟ್ಟು ಹಾಕಿ ಹಾ ಇದು ದೋಸೆನ ಮಾಡ್ಕೊಂಡು ಬಿಡ್ತಾರೆ ರೀ ಅರ್ಜೆಂಟಾಗಿ. ನೋಡಿರಿ ಫ್ರೆಂಡ್ಸ, ಇದಕ್ಕೆ ಈಗ ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಸುತ್ತಲೇ ಎಣ್ಣೆ ಹಾಕ್ಕೊಂಡು ಲೋ ಹೈ ಫ್ಲೇಮ್ದಾಗ ಸ್ವಲ್ಪ ಗ್ಯಾಸ್ ಇಟ್ಟೇನಿ ರೀ, ಯಾಕಂದ್ರೆ ಕ ಬುಡಕ್ಕೆ ಒಂಚೂರು ಬೇಯಬೇಕಲ್ರಿ, ಅದ್ರ ಸಂಬಂಧ ಚಲೋ ಹೊತ್ತಂಗೆ ಬೇಯಲಿ ರೀ ಫ್ರೆಂಡ್ಸ. ನೋಡಿರಿ ಈಗ ತೆಗ್ಯಾಕತ್ತೀನಿ. ಸೊ ನೀರು ದೋಸೆ ಆಕೈತೆ ಚಪಾಟಿ ದೋಸೆ ಆಕೈತೆ ನೋಡೋಣ ರೀ. ವಾವ್, ಚಲೋ ಬರಾಕತ್ತೈತ್ರಿ. ಓ ಚಲೋ ಬಂತ್ರಿ. ಆದ್ರೆ ಈ ನೀರು ದೋಸೆನ ಹಂಗ್ರಿ ನೀಟಾಗಿ ದೋಸೆ ಬರಂಗಿಲ್ಲ ರೀ, ಎಣ್ಣೆ ದೋಸೆ ಅಂತಾರೆ ಇದಕ್ಕೆ, ಆಮೇಲೆ ನೀರು ದೋಸೆನ ಅಂತಾರೆ ರೀ. ನಮ್ಮ ಮನೆಯವ್ರಿಗೆ ಹಿಂದ್ಗುಟ್ಟನ ನಾಷ್ಟಕ್ಕೆ ಹಾಕಿ ಕೊಡಾಕತ್ತೀನಿ ರೀ. ನೋಡ್ರಿ ಈಗ ಸೆಕೆಂಡ್ ರೌಂಡ್ ಹಾಕೇನಿ ರೀ, ಒಂದು ತೆಗೆದು ಕೊಟ್ಟರೆ ಆಗಲೇ ಊಟ ಮಾಡಕತ್ತಾರ ನಾಷ್ಟ. ಸಾರಿ, ಹೆಂಗಾಗ್ಯಾವ್ರಿ? ಮಸ್ತಾಗ್ಯಾವ? ಹ್ಞೂ
ಸೂಪರ್ ದಾಸಿ.
ಹೌದ್ರಿ.
ನೀರ್ ದಾಸಿ ನೀವು.
ನೀರು ದಾಸಿ ಅಂತಾರ ಅದಕ್ಕೆ. ಈಗ ನೋಡ್ರಿ, ಇದಕ್ಕೆ ಎಣ್ಣೆ ಹಚ್ತೇನೆ ರೀ. ಅದು ಹಂಚು ಸರಿ ಇರ್ಲಾರ್ದಕ್ಕೆ ಚಲೋ ಆಗ್ತಾವ ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಸೊ ಅದ್ರ ಚಲೋ ಬಂದಿರಿ. ಸಾಕು, ಇಷ್ಟ ಬಂದ್ರೆ ಸಾಕ್ರಿ, ಹೊಟ್ಟೆ ತುಂಬಿದ್ರೆ ಸಾಕಂತೀವಿ. ಅದ ಅಂಥದ ಬೇಕು ಇಂಥದ ಬೇಕು ಅನ್ನಂಗಿಲ್ಲ. ಸೊ ನನಗೂ ಟೈಮ್ ಆಗೈತ್ರಿ, ಈಗ ಹೋಗ್ಬೇಕು. ಆಗಲೇ ಹನ್ನೆರಡಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ. ಇನ್ನೂ ಎರಡು ಮನೆ ಅದಾವು, ಅದನ್ನ ಮಾಡ್ಕೊಂಡು ಬರೋ ಮಟ್ಟ ಎಷ್ಟು ತಕ್ಕೈತೆ ಏನು. ನೋಡಿರಿ ಫ್ರೆಂಡ್ಸ, ಈಗ ತೆಗೇನ್ರಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಖಡಕ್ ಆಗಲಿ ತಡ್ರಿ, ಹಂಗಾರೆ ಆಮೇಲೆ ತೆಗಿದ್ರಾತ್ರಿ. ಸೊ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ, ಆವಾಗಿಂದ ಅವಾಗ ಆಗ್ತೈತ್ರಿ. ಒಂದು ತಾಸು ಬಿಡ್ಬೇಕ್ರಿ. ಅಂದ್ರೆ ನೆಕ್ಕಿ ಅಕ್ಕಿನ ನೆನೆ ಹಾಕಿ ಬಿಟ್ರೆ ಏನೋ ಒಂಚೂರು ಮಸ್ತಾಗಿ ನಾಷ್ಟ ರೆಡಿ ಆಗ್ತೈತ್ರಿ. ರುಚಿನೂ ಭಾಳ ಆಕ್ಕವ್ರಿ. ಅಂದ್ರೆ ಕೊಬ್ಬರಿದು ಫ್ಲೇವರ್ ಇರ್ತೈತಲ್ರಿ, ಅದ್ರ ಸಂಬಂಧ ರುಚಿ ಭಾಳ ಆಕ್ಕವ್ರಿ. ನೋಡ್ರಿ ಎಷ್ಟು ಮಸ್ತ್ ಆತ.
ಸಾಕ್ ಬಿಡ್ರಪ್ಪ.
ಸಾಕ್ರಿ.
ಸಾಕ್ ಬಿಡ್ರಿ. ನೀರ್ ದಾಸಿ, ನೀರ್ ದಾಸಿ ಸಾಕು.
ಹಾಂ ರೀ. ಈಗ ನೋಡ್ರಿ, ಇನ್ನೊಂದು ಹಾಕಿ ಕೊಟ್ಟು ಬಿಡ್ತೀನಿ ರೀ. ನಾವು ಹಾಕುವಾಗ ಎತ್ತರ ಪತ್ರ ಹೋಗ್ತಿರ್ತೈತ್ರಿ ಅದು, ಯಾಕಂದ್ರೆ ನೀರ್ಗತೆ ಇರ್ತೈತಲ್ಲ, ಅದ್ರ ಸಂಬಂಧ ಅದು ಹೋಗೋದು ನೋಡಿ. ಇದು ಎಂಥ ದಾಸಿ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇವನ್ ಈ ದಾಸಿನ ಹಿಂಗೆ ಆಕ್ಕವ್ರಿ. ಈಗ ನೋಡ್ರಿ, ಹೈ ಫ್ಲೇಮ್ದಾಗ ಅಂತ ಗ್ಯಾಸ್ ಇಟ್ಟೇನಿ. ಎಣ್ಣೆ ಹಚ್ಚಿ ಸ್ವಲ್ಪ ಬೇಸ ಮಟ್ಟ ಬಿಟ್ಟು ಆಮೇಲೆ ತೆಗಿತೀನಿ ರೀ. ಫ್ರೆಂಡ್ಸ ನೋಡ್ರಿ, ಈಗ ಬಂದಿರಿ ಕೆಲಸದಿಂದ. ಆಗಲೇ ಟೈಮ್ ಯಾ ನೋಡ್ರಿ ಎರಡು ನಲ್ವತ್ತಾಗೈತ್ರಿ. ಸೊ ಹನ್ನೆರಡು ಗಂಟೆ ಹೋದಕ್ಕೆ ಎರಡು ನಲ್ವತ್ತಾಗೈತ್ರಿ. ಈಗ ಬಂದೀನಿ. ಅದ ಒಂದು ಒಂಚೂರು ಚಪಾತಿ ಮಾಡಾಕತ್ತೀನಿ ರೀ ಮಾಡಾಕತ್ತೀನಿ ರೀ. ಸದ್ಯಕ್ಕೆ ಪೂರ್ತಕ ರೊಟ್ಟಿ ಏನೂ ಇಲ್ರಿಪ್ಪ ಮಾ ಊಟ ಮಾಡಕ್ಕೆ ಅಂತಂದು ಅವ್ರು ನಮ್ಮ ಮನೆಯವ್ರಿಗೆ. ಅದಕ್ಕೆ ಒಂದು ನಾಲ್ಕು ಮಾಡಿದ್ರೆ ಆತಂತಂದು ಕರೆಕ್ಟ್ ನಾಲ್ಕು ನಾಲ್ಕು ಆಗ್ಯಾವ್ರಿ ಪೇಡೆ. ಈಗ ಬಂದು ಕೂಡ್ಲೇನ ಅದ ಒಂಚೂರು ಸಾರು ಬಿಸಿ ಮಾಡಿ ಅನ್ನಕ್ಕೆ ಇಟ್ಟೇನಿ ರೀ. ಅನ್ನಕ್ಕಿಟ್ಟು ಒಂದು ಎರಡು ಎರಡು ಚಪಾತಿ ಮಾಡೇನಿ ರೀ. ಇನ್ನೊಂದು ಒಂದು ಐತ್ರಿ, ಒಂದು ಲಟ್ಟಿಸಿ ಇಟ್ಟೇನಿ. ಸೊ ನೋಡ್ರಿ, ಕೆಲ್ಸಕ್ಕೆ ಹೋದ್ರೆ ಎಷ್ಟು ಪಜೀತಿ ಐತಿ. ಮನ್ಯಾಗಿಂದು ಮೇಂಟೈನ್ ಮಾಡ್ಕೋಬೇಕು, ಹೊರಗಿಂದು ಮೇಂಟೈನ್ ಮಾಡ್ಬೇಕು. ಯಪ್ಪ, ತಲೆ ಕೆಟ್ಟೋಗೈತೆ ನನಗಂತ್ರ. ಬಾಂಡೆ ನೋಡಿದ್ರೆ ಒಂದು ಬುಟ್ಟಿ ಬಾಂಡೆ ಕೂಡ್ಯಾವ್ರಿ. ಸೊ ಈಗ ಅದಷ್ಟನ್ನು ಚಪಾತಿ ಮಾಡ್ತೇನೆ ರೀ.
ಇನ್ನೊಂದು ಎರಡು ಅದಾವೆ ರೀ ಚಪಾತಿ ಮಾಡೋವು. ಒಂದು ಬೇಸಾಕಂತಂದು ಹಾಕೀನಿ ರೀ, ಇನ್ನೂ ಒಂದು ಐತಿ ಲಾಸ್ಟ್ನಿಂದ. ಅಂದ್ರೆ ನಾಲ್ಕು ನಾಲ್ಕು ನಾನು ಆಗಷ್ಟು ಪೇಡೆನ ಮಾಡ್ಕೊಂಡಿದ್ದೆ.
ಯಾಕಂದ್ರೆ ಸಂಜೆ ಮುಂದೆ ಮಾಡಿದ್ರೆ ಆತಂತಂದು. ಸೊ ಈಗ ಬಿಸಿ ಬಿಸಿ ಅಷ್ಟ ಮಾಡಿ ತಿಂದ್ರೆ ಆತಂತಂದು. ಸೊ ಟೈಮು ಭಾಳ ಆಗಿತ್ತು ರೀ ಇವತ್ತು, ಎರಡು ನಲ್ವತ್ತು ಆಗಿತ್ತು ರೀ ನಾ ಬಂದಾಗನ. ಈಗ ಮತ್ತೆ ಇದು ಮಾಡೋ ತನಕ ಅಂದ್ರೆ ಮೂರು ಗಂಟೆ ಆತ್ರಿ ನನ್ನ ಕೆಲಸ. ಆಮೇಲೆ ಸಾರು ಮ ಐತ್ರಿ, ಸಾರು ಬಿಸಿ ಮಾಡಿದೆ, ಅನ್ನ ಮಾಡೋ ತನಕ ಅಂದ್ರೆ ಈಗ ಚಪಾತಿ ಒಂದು ಮಾಡಿದ್ರೆ ಸ್ವಲ್ಪ ಊಟಕ್ಕೆ ಕೊಟ್ಟು ಬಿಡ್ತೇನೆ ರೀ.
ಹಾಂ, ದಹಿ ಮಾ ಡಾಲು ಕಿಸ್ಮತ್. ಹ್ಞೂ ಜರ ಮಂಗ್ಲಿ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನೋಡ್ರಿ ಒಂದು ನಾಲ್ಕು ಚಪಾತಿ ಮಾಡಿದೆ. ಮಾಡೋ ಅಷ್ಟ್ರಾಗ ಇದೇನ್ರಿ ಇದು ಹಾಸ್ಟೆಲ್ದಾಗಿಂದೇನು? ಇದು ನೋಡ್ರಿ ಹಾಸ್ಟೆಲ್ದಾಗ ಸಾರು ಇದು ಪಲ್ಯ ಕೊಟ್ಟಾರ್ರಿ, ವಟಾಣಿ ಪಲ್ಯ, ಆಮೇಲೆ ಸಾರಿ ಕಡ್ಲಿ ರೀ, ಹಾಂ ಕಡ್ಲಿ ಕಡ್ಲಿ ಪಲ್ಯ, ಆಮೇಲೆ ಅನ್ನ, ಆಮೇಲೆ ಈ ಕಡೆ ಸಾಂಬಾರು ಕೊಟ್ಟಿದ್ದಾರೆ ರೀ. ಆಮೇಲೆ ಇದು ಮೊಸರು ಕೊಟ್ಟಿದ್ದಾರೆ ರೀ ಒಂದು ಗ್ಲಾಸ್ ಅಷ್ಟು. ಅಷ್ಟೊತ್ತಿಗೆ ಅಂದ್ರೆ ನಾನು ಚಪಾತಿ ಮಾಡ್ದೆ ರೀ. ಈಗ ತೊಗೊಂಡು ಬಂದು ಕೊಟ್ರು ರೀ ಅವರು.
ಸೊ ಅಲ್ಲಿ ಅಡುಗೆ ಎಲ್ಲ ರೆಡಿ ಆತ್ರಿ. ಅಡುಗೆ ಆದಮೇಲೆ ಇಬ್ಬರು ಸೇರಿ ಒಂಚೂರು ಊಟ ಮಾಡಕತ್ತಿದ್ವಿ ರೀ. ಏನ ಅವರು ಕುಂತಿದ್ರು ರೀ ನಮ್ಮ ಮನೆಯವರು ಊಟ ಮಾಡಕಂತಂದು. ಸೊ ನಾನು ಒಬ್ಳು ಆಮೇಲೆ ಎಲ್ಲಿ ಕೂತ್ಕೊಳ್ಳಿ ಅಂತಂದು ಒಂಚೂರು ಊಟ ಮಾಡಕ್ಕೆ ಕುಂತೆ ರೀ. ಸೊ ನಾನು ಮಾಡಿಕೊಂಡು ಈಗ ಇನ್ನೂ ಅರ್ಬಿ ಅವೆಲ್ಲ ಹೊಲೆ ಹೋದವ್ರಿ. ಈಗ ಇದನ್ನೆಲ್ಲ ಸ್ವಲ್ಪ ಊಟ ಮಾಡಿ ಕೆಲಸ ಮಾಡಿಕೊಂಡು ಆಮೇಲೆ ಅರ್ಬಿ ಎಲ್ಲ ಹೊಲಿತೇನೆ ರೀ. ಊಟ ಮಾಡಿದೆ ರೀ. ಊಟ ಮಾಡಿಕೊಂಡು ಈಗ ನೋಡ್ರಿಪ್ಪ, ಒಂದು ಡ್ರೆಸ್ ಇತ್ತು ರೀ, ಅದು ಹೊಲಿಯೋದು ಎಷ್ಟು ದಿನ ಆಗಿತ್ತು ರೀ, ಅದು ಇಟ್ಕೊಂಡು ಕುತ್ಕೊಂಡು ಅದ್ರ ಸಂಬಂಧ ಒಂಚೂರು ಟೈಮ್ ಸಿಕ್ಕಿತ್ತು ರೀ ಇವತ್ತು. ಅದನ್ನ ಹೊಲ್ಯಾಕಂತಂದು ಕುತ್ಕೊಂಡಾರೆ. ಟೈಮ ಸಿಗಲ್ಲ ರೀ ನಂಗೆ ಇತ್ತೀಚೆಗಂತೂ. ಇದು ಕೆಲ್ಸಕ್ಕೆ ಹೊಂಟೇನಿ ಹೊಂಟೇನಿ ನನಗೆ ಒಟ್ಟು ಏನೋ ಒಂಚೂರು ಊಟ ಮಾಡೋದು ಅಪರೂಪ ಆಗಿಬಿಟ್ಟೈತೆ ರೀ. ನಾನು ಕೆಲ್ಸದ ಮನ್ಯಾಗ ಊಟ ಮಾಡಿ ಬಂದಿರ್ತೇನೆ ರೀ, ಮತ್ತು ನನಗೆ ಮನ್ಯಾಗ ಬಂದು ಅದು ಊಟನ ಮಾಡೋಕೆ ಆಗಂಗಿಲ್ಲ ರೀ. ಪಾಪ ಅವರು ಭಾಳ ಜುಲ್ಮಿ ಮಾಡಿ ಕೊಟ್ಬಿಟ್ಟಿರ್ತಾರೆ ರೀ. ಸೊ ಮನ್ಯಾಗ ಅಡ್ಗೆನೂ ಸರಿಯಾಗಿ ಮಾಡವಲ್ಯಾರ ನಾನು. ಇದು ಕೆಲ್ಸಕ್ಕೆ ಹೋಗೋ ಸಂಬಂಧ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡ್ತೈತೆ ರೀ. ಮನ್ಯಾಗ ಹೆಂಗೆ ಮೇಂಟೈನ್ ಮಾಡ್ಬೇಕು, ಆಮೇಲೆ ಹೊರಗಿಂದ ಹೆಂಗೆ ಮೇಂಟೈನ್, ನನಗೆ ಒಂಥರ ತಲೆ ಕೆಟ್ಟದಂಗೆ ಆಗ್ಬಿಟ್ಟೈತ್ರಿ. ಅದ್ರಾಗ ಹೆಂಗೆಂಗೋ ಮಾಡ್ಕೊಂತ ಹೊಂಟೇನಿ ರೀ. ಸೊ ಆದರೂ ಈಗ ಕೆಲಸ ಅಂತೂ ನಂಗೆ ಸೆಟ್ ಆಗೈತ್ರಿ. ಕೆಲ್ಸದ ಬಗ್ಗೆ ಅಂತೂ ನಂಗೇನು ಕಿರಿಕಿರಿ ಇಲ್ಲರಿ. ಯಾಕಂದ್ರೆ ನಂಗೆ ಮೊದಲಿಂದನೂ ರೂಢ ಐತ್ರಿ. ನನ್ನ ಮಗಳು ಎಂಟು ತಿಂಗಳದಾಕಿ ಇದ್ಲು ರೀ, ಆವಾಗಿಂದ ನಾನು ಕೆಲ್ಸಕ್ಕೆ ಹೊಂಟೇನಿ ರೀ. ಸೊ ಮತ್ತು ರೂಢ ಇರಂಗಿಲ್ಲ ರೀ. ಇತ್ತೀಚೆಗೆ ಅಷ್ಟೇ ನಾನು ಈಗ ಆರು ತಿಂಗ್ಳು ಆತ್ರಿ ಮನ್ಯಾಗಿದ್ದೆ ಒಂದು ಕೆಲಸ ಇಲ್ದಂಗೆ. ಸೊ ಅದು ಆ ದೇವ್ರ ದಯೆಯಿಂದ ಸಡನ್ನಾಗಿ ಒಮ್ಮಕ್ಲೆ ಒಂದೇ ಒಂದೇ ತಿಂಗ್ಳದಾಗ ನಾಲ್ಕು ಮನೆ ಆದವು ರೀ ನಂಗೆ. ನಾಲ್ಕು ಮನೆ ಇದ್ರೂ ನಂಗೆ ಈಸಿನ ಅದಾವೆ ರೀ ಕೆಲಸ. ಆದ್ರೆ ಟೈಮ್ ಹಿಡಿತೈತೆ ರೀ. ಟೈಮ್ ಅನ್ನಕೇನ್ರಿ ಮತ್ತು ಒಂದೊಂದು ತಾಸು ಎರಡು ಎರಡು ತಾಸು ಅಂತೂ ಬೇಕೇ ಬೇಕು ರೀ ಒಂದೊಂದು ಮನೆಗೆ. ಆದರೂ ಹೆಂಗೆಂಗೋ ಮೇಂಟೈನ್ ಮಾಡ್ಕೊತ ಕೆಲ್ಸಕ್ಕೆ ಹೊಂಟೇನಿ ರೀ. ಬೆಳಿಗ್ಗೆ ಜಲ್ದಿ ಎದ್ದು ಕೆಲಸ ಮಾಡ್ಕೊಂಡು ಹೋಗಿರ್ತೇನೆ ರೀ ಮನ್ಯಾಗಿಂದ, ಬಂದು ಉಳ್ಕಿದ್ದನ್ನು ಮಾಡ್ಕೊತೀನಿ ರೀ.
ಫ್ರೆಂಡ್ಸ ನೋಡ್ರಿ, ಈಗ ಒಂದು ಅಂಗಿ ಇತ್ತಪ್ಪ ಹೊಲಿಯೋದು, ಅದು ಹೊಲ್ಕೊಂಡೆ. ಸೊ ಭಾಳ ದಿನ ಆಗಿತ್ತು ಅದು ಹೊಲಿಬೇಕು ಹೊಲಿಬೇಕು ಅನ್ಕಂತ ಹಂಗೆ ಬಿಟ್ಟು ಬಿಟ್ಟಿದ್ದೆ ರೀ. ಸೊ ಇವತ್ತು ಖಾಲಿ ಇದ್ನಲ್ರಿ, ಅದ್ರ ಸಂಬಂಧ ಮಧ್ಯಾಹ್ನದಿಂದ ಖಾಲಿ ಇದ್ದೆ. ಮಧ್ಯಾಹ್ನ ಅಂದ್ರೂ ಮೂರು ಗಂಟೆಯಿಂದ ಖಾಲಿ ಇದ್ದೆ ರೀ. ಒಂಚೂರು ಹೊಲ್ಕೊಂಡೆ ರೀ. ಸೊ ಹೊಲ್ಕೊಂಡು ಬಂದು ಈಗ ಬಾಂಡೆ ತಿಕ್ಕೊಂಡು ಬರ್ಬೇಕ್ರಿ. ಆಮೇಲೆ ನೋಡ್ರಿ ಚಾಕ್ ಇಟ್ಟೇನೆ, ಚಾ ಟೈಮ್ ಆಗೈತಿ. ಸೊ ಎರಡ ಎರಡು ಕಪ್ ಇಟ್ಟಿದ್ದೀನಿ ರೀ. ಬಾಂಡೆ ನೋಡ್ರಿ ಎಷ್ಟು ಹಾಕೊಂಡದಾವು, ಬಾಂಡೆ ಎಲ್ಲ ತಿಕ್ಕೊಂಡು ಬರ್ಬೇಕ್ರಿ. ಸೊ ಅಡುಗೆ ಎಲ್ಲ ಮಾಡ್ಬೇಕು ಇನ್ನು ರಾತ್ರಿಗೆ. ಈಗ ಟೈಮ್ ಆರು ಗಂಟೆ ಆಗೈತ್ರಿ. ಜಲ್ದಿ ಜಲ್ದಿ ಹೋಗಿ ತಿಕ್ಕೊಂಡು ಬರ್ತೇನೆ ರೀ, ಯಾಕಂದ್ರೆ ಡಮಾರಿ ಒಂದು ಭಾಳ ಅದಾವ್ರಿ.